ನಾಪೋಕ್ಲುವಿನಲ್ಲಿ ದಾಖಲಾತಿಗಳಿಲ್ಲದೆ ನಿಯಮ ಉಲ್ಲಂಘಿಸಿ ವಾಹನ ಚಲಾಯಿಸ್ತಾ ಇದ್ದ ಚಾಲಕರಿಗೆ ನಾಪೋಕ್ಲು ಪೊಲೀಸರು ದಂಡ ವಿಧಿಸಿ ಎಚ್ಚರಿಕೆ ನೀಡಿದ್ದಾರೆ. ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ನೇತೃತ್ವದಲ್ಲಿ ನಾಪೋಕ್ಲು ಹಳೆ ತಾಲೂಕು ಮುಖ್ಯ ರಸ್ತೆಯಲ್ಲಿ ವಾಹನಗಳ ದಾಖಲಾತಿ ಪರಿಶೀಲನೆ ನಡೆಸಿದ ಪೊಲೀಸರು ನಿಯಮ ಉಲ್ಲಂಘಿಸಿ ಗೂಡ್ಸ್ ವಾಹನಗಳಲ್ಲಿ ಕಾರ್ಮಿಕರನ್ನ ಕರೆದೊಯ್ಯುತ್ತಿದ್ದ ವಾಹನ ಚಾಲಕರಿಗೆ ಹಾಗೂ ದಾಖಲಾತಿ ಇಲ್ಲದೆ ನಿಯಮ ಉಲ್ಲಂಘಿಸಿ ವಾಹನ ಚಲಾಯಿಸ್ತಾ ಇದ್ದ ಇನ್ನಿತರ ವಾಹನ ಸವಾರರಿಗೆ ದಾಖಲಾತಿ ಪರಿಶೀಲಿಸಿ ದಂಡ ವಿಧಿಸಿದ್ರು. ಇದೇ ವೇಳೆ ಡ್ರಿಂಕ್ ಅಂಡ್ ಡ್ರೈವ್ ಪರಿಶೀಲನೆ ಮತ್ತು ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಚಲಾಯಿಸ್ತಾ ಇದ್ದ ಸವಾರರಿಗೆ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುವಾಗ ಅಪಘಾತವಾದರೆ ಅದರಿಂದ ಉಂಟಾಗುವ ಪ್ರಾಣಹಾನಿಯ ಕುರಿತು ಜಾಗೃತಿ ಮೂಡಿಸಿದ ಠಾಣಾಧಿಕಾರಿ ಮಂಜುನಾಥ್ ಮುಂದೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವಂತೆ ಚಾಲಕರಿಗೆ ಸೂಚಿಸಿ ದಂಡ ವಿಧಿಸಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭ ಠಾಣೆಯ ಸಿಬ್ಬಂದಿಗಳಾದ ಶರತ್ ಕುಮಾರ್, ಪಂಚಲಿಂಗಪ್ಪ ಸತ್ತಿಗೇರಿ, ಮಹೇಶ್, ಚಾಲಕ ಶರೀಫ್ ಪಾಲ್ಗೊಂಡಿದ್ದರು. ಜಕರಿಯಾ, ನಾಪೋಕ್ಲು.
ಸ್ವಲ್ಪ ಟೈಮು ಮಿಸ್ ಆಯ್ತಾ ಹಂಗೆ ಅವರು 1 ಲಕ್ಷ.
ಹೆಲ್ಮೆಟ್ ಯಾಕೆ ಹಾಕಬೇಕು? ಹೆಲ್ಮೆಟ್ ಯಾಕೆ ಹಾಕ್ಬೇಕಪ್ಪ? ಏನಕ್ಕೆ? ಏನು ಸೇಫ್ಟಿ? ನಿಮ್ಮ ಸೇಫ್ಟಿ ಏನು?
ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆದರೆ.
ಆದ್ರೆ ಏನಾಗತ್ತೆ? ಏನಾಗತ್ತೆ?
ಅಪಾಯ.
ದೇಹದಲ್ಲಿ ಯಾವ ಭಾಗ ಭಾಳ ಇಂಪಾರ್ಟೆಂಟ್? ಎಲ್ಲದೂ ಇಂಪಾರ್ಟೆಂಟ್. ಅದರಲ್ಲಿ ಅತಿ ಹೆಚ್ಚು ಇಂಪಾರ್ಟೆಂಟ್ ಯಾವುದು?
ತಲೆ ಸರ್.
ತಲೆ. ನಿನಗೆ ಕಾಲಿಗೆ ಹೊಡ್ತಾ ಬಿದ್ದರೆ, ಕೈಗೆ ಹೊಡ್ತಾ ಬಿದ್ದರೆ, ಇವತ್ತಿನ ಆಧುನಿಕ ತಂತ್ರಜ್ಞಾನದಲ್ಲಿ ಕಾಲು ಕೈ ಎಲ್ಲ ಸೇರ್ತಾವೆ, ಸೇರಿಸ್ಬೋದು, ಆಯಿತಾ? ಆದರೆ ನಿನ್ನ ತಲೆಗೆ ಹೊಡ್ತಾ ಬಿದ್ದರೆ ನಿನ್ನ ಸೆಂಟ್ರಲ್ ನರ್ವಸ್ ಸಿಸ್ಟಮೇ ಹೋಗುತ್ತೆ. ಹಾಗೇನಾಗತ್ತೆ ಹೇಳು? ನೀನು ಕೋಟಿ ಖರ್ಚು ಮಾಡಿದ್ರು ನಿನ್ನ ತಲೆ ಸರಿ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಸರ್ಕಾರ ಇಷ್ಟು ಸ್ಟ್ರಿಕ್ಟ್ ಮಾಡಿರೋದು. ಹಾಂ, ಸರ್ಕಾರಕ್ಕೇನು ಆದಾಯಕ್ಕೆಲ್ಲ ಮಾಡ್ತಾ ಇರೋದು, ನಿಮ್ಮ ಜೀವ ರಕ್ಷಣೆಗಾಗಿ ಮಾಡ್ತಾ ಇರೋದು ಇದು. ಹಾಂ, ನೀವೊಂದು 1,500, 2,000, 1,000 ರೂಪಾಯಿ ಹೆಲ್ಮೆಟ್ ತಗೊಂಡು ಹಾಕೊಂಡು ಹೋದ್ರೆ, ಏನೋ ಒಂದು ಆಯಿತು ಅಂದರೆ, ಏನಾದರೂ ಅವಘಡ ಆದಾಗ ನಿಮ್ಮ ತಲೆ ಸೇಫ್ ಆಗುತ್ತೆ. 99% ಆಕ್ಸಿಡೆಂಟ್ಗಳು, ಬೈಕ್ ರೈಡ್ ಆಕ್ಸಿಡೆಂಟ್ಗಳು ತಲೆಗೆ ಹೊಡ್ತಾ ಬಿದ್ದಾಗ ಹೆಲ್ಮೆಟ್ ಇಲ್ಲದೇ ಸಾವು ಅಥವಾ ಮಾರಣಾಂತಿಕ ಹೊಡೆತಗಳು ಬಿದ್ದಾಗ ಏನಾಗೋದು? ಹೆಲ್ಮೆಟ್ ಇಲ್ಲದೇ ಮರಣ ಸಂಭವಿಸೋದು. ಹೆಲ್ಮೆಟ್ ಇಲ್ದವನು ಆಲ್ಮೋಸ್ಟ್ 99% ಬದುಕ್ತಾರೆ. ವರ್ಷ ಆದರೆ ಆಗೋದ್ರೊಳಗೆ ಆದಮೇಲೆ DL, ಇಲ್ಲಾಂದರೆ ಗಾಡಿ ಓಡಿಸ್ಬಾರ್ದು. ಹಾಂ, ನಿನಗೆ ವಿತೌಟ್ DL ಮತ್ತು ವಿತೌಟ್ ಹೆಲ್ಮೆಟ್, ಹಾಂ, ಫೈನ್ ಹಾಕಿದ್ದೀನಿ. ಫೈನ್ ಕಟ್ಟಿ ಹೋಗೋದು. ಹ್ಞೂ, ಸೈನ್ ಮಾಡಿದೆ ಇಲ್ಲಿ.
ಅಲ್ಲೇ ಸಿಗುತ್ತೆ, ಅಲ್ಲೇ ಅಲ್ಲೇ ನಿಂತಿದೆ.
ನೋಡಿ.
ಏನು? ಗಾಡಿ ನಂಬರ್ ಹೇಳು. A 12, A 12. ಇನ್ನೊಬ್ಬಂದು ಯಾರ್ದು? A 12 U 25. ಕರೆಕ್ಟ್ ನೋಡು, ಎಷ್ಟಿದೆ? ಅದು ರೆಕಾರ್ಡ್ ತೆಗಿಯೋಕ್ಕಾಗಲ್ಲ. ಒಂದ್ಸರಿ ರೆಕಾರ್ಡ್.